Hosanagara taluk ಆರ್ಯ ಈಡಿಗ ಸಂಘದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರದ ವಿರುದ್ಧ ಧ್ವನಿ ಎತ್ತಿ ನಡೆಸಿದ ಉಪವಾಸ ಸತ್ಯಾಗ್ರಹ ಹೋರಾಟದಲ್ಲಿ ಬೆಂಬಲಿಸಿದ ಸಮಾಜ ಬಾಂಧವರು ಹಾಗೂ ವಿವಿಧ ಪಕ್ಷಗಳ ನಾಯಕರಿಗೆ, ಆಪ್ತರಿಗೆ ಹಿರಿಯ ಮುಖಂಡ, ಮಾಜಿ ಶಾಸಕರಾದ ಬಿ. ಸ್ವಾಮಿರಾವ್ ಅವರು ಇಂದು ಧನ್ಯವಾದ ಸಲ್ಲಿಸಿದರು. ಸೊನಲೆಯ ಸ್ವಗೃಹ ಪುಣ್ಯವತಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಾವು ನಡೆಸಿದ ಹೋರಾಟಕ್ಕೆ ಫಲ ಸಿಗದೆ ಹೋದರೆ ಮತ್ತೆ ಪ್ರಶ್ನೆ ಮಾಡುತ್ತೇನೆ, ಹೋರಾಟ ನಡೆಸುತ್ತೇನೆ ಎಂದು ಹೇಳಿದ ಅವರು, ಇದರಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ ಎಂದು ದೃಢವಾಗಿ ಹೇಳಿದರು.
ನನ್ನ ಉಪವಾಸ ಸತ್ಯಾಗ್ರಹವನ್ನು ಮುಗಿಸಿದ್ದೀನಿ. ಹಲವರು ವಿಚಾರವಂತರು, ವಿದ್ಯಾವಂತರು, ನೀವು ಈ ವಯಸ್ಸಿನಲ್ಲಿ ಈ ವಯಸ್ಸಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬಾರ್ದಾಗಿತ್ತು ಅಂತಕ್ಕಂಥ ಕಾಳಜಿಯನ್ನು ವ್ಯಕ್ತಪಡಿಸಿದರು ನನಗೆ. ಅದು ಸತ್ಯ. ಆದರೆ ಇವತ್ತಿನ ಪೀಳಿಗೆ, ಇವತ್ತಿನ ಜನ, ಇವತ್ತಿನ ಸಮಾಜ ಇದನ್ನು ಅರ್ಥ ಮಾಡ್ಕೊಳ್ಳದೆ ಹೋದಾಗ ನಾವಾದರೂ ಏನು ಮಾಡ್ಬೋದು? ಇದು ಒಂದು ಸಮಾಜದ್ದು ಅಂತೂ ಅಲ್ಲ, ಎಲ್ಲ ಸಮಾಜಕ್ಕೂ ಅನ್ವಯಿಸೋ ರೀತಿಯಲ್ಲಿ ನಾನು ಇದನ್ನು ಗಮನಕ್ಕೆ ತರಬೇಕಲ್ಲ ಅನ್ನೋ ದೃಷ್ಟಿಯಿಂದ ನಾನು ಉಪವಾಸ ಸತ್ಯಾಗ್ರಹ ಕೈಕೊಳ್ಳೇಬೇಕಾಯ್ತು. ಹಲವಾರು ಸಾರಿ ಮೌಖಿಕವಾಗಿ ಹೇಳಿದೆ, ಜನರಿಂದ ಹೇಳಿದೆ, ಮುಖಂಡರಿಂದ ಹೇಳಿಸಿದೆ, ಮಾಧ್ಯಮಗಳು ಕೂಡ ಮಾಧ್ಯಮ ಕೂಡ ಮಾಧ್ಯಮಗಳಲ್ಲಿ ಕೂಡ ನಾನು ಇದನ್ನು ಪ್ರಸ್ತಾಪ ಮಾಡಿದೆ. ಇದು ಸರಿ ಹೋಗದೇ ಇದ್ದಾಗ ಮೂರು ತಿಂಗಳ ಹಿಂದೆಯೇ ನಾನು ನೋಟಿಸ್ ಕೊಟ್ಟು, ನೋಟಿಸನ್ನು ಕಾಗೋಡು ತಿಮ್ಮಪ್ಪನವರು, ಜನಾಂಗದ ಮುಖಂಡರು, ಮುಖ ಮಂತ್ರಿಗಳಾಗಿದ್ದವರು ಹಾಗೂ ಈಗಿನ ಹಾಲಿ ಎಮ್ ಎಲ್ ಎ ಗೋಪಾಲಕೃಷ್ಣ ಅವರಿಗೆ ಹಾಗೂ ಜಿಲ್ಲಾ ಆರ್ಯ ಈಡಿಗ ಸಂಘದ ಅಧ್ಯಕ್ಷರಿಗೆ, ಈ ಜಾತಿಯ ಗುರುಗಳಿಗೆ, ನಿಟ್ಟೂರು ಸ್ವಾಮಿ ನಿಲಯ ಸ್ವಾಮೀಜಿ ಗುರುಗಳಿಗೆ ಹಾಗೂ ಹಾಲಪ್ಪನವರಿಗೆ, ಮಾಜಿ ಶಾಸಕರಾಗಿದ್ದಂಥ ಹಾಲಪ್ಪನವರಿಗೆ ರಿಜಿಸ್ಟರ್ ನೋಟಿಸ್ ಕೊಟ್ಟು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ ಅಂತಕ್ಕಂಥ ಕರೆಯನ್ನು ಕೊಟ್ಟು ನಾನು ಶುರು ಮಾಡಬೇಕಾಯ್ತು. ಆ ನೋಟಿಸ್ಗೆ ಯಾವುದೇ ರಿಯಾಕ್ಷನ್ ಬಂದಿಲ್ಲ, ಯಾರೂ ಕೂಡ ಅದಕ್ಕೆ ಉತ್ತರ ಕೊಟ್ಟಿಲ್ಲ.
ಹೀಗೆ ಸಮಾಜ ಹೀಗೆ ಆಗಿಬಿಟ್ರೆ ಮುಂದೆ ಗತಿ ಏನು? ಯಾರು ಹೇಳಬೇಕು? ನನಗೇನು ಬೇಕು? ನನಗೇನು ಬೇಕಾಗಿಲ್ಲ, ನನಗೆ ಅಧಿಕಾರ ಬೇಕಾಗಿಲ್ಲ, ನಾನು ರಾಜಕಾರಣ ಮಾಡಲ್ಲ, ರಾಜಕೀಯದಲ್ಲಿ ನಾನು ಯಾವುದೇ ಅಧಿಕಾರನ ಬೇಡ್ತಾ ಇಲ್ಲ, ಅಧಿಕಾರಕ್ಕೆ ಅರ್ಜಿ ಹಾಕೋದಿಲ್ಲ. ಆದರೆ ನನ್ನ ನಂತರದಲ್ಲಿ ಇದ್ರ ಗತಿಯೇನು ಅನ್ನೋ ಒಂದು ಚಿಂತೆ ನನಗೆ ದೀರ್ಘವಾಗಿ ಕಾಡಿಸ್ತು. ಅದರಲ್ಲೂ ನಾನೇ ಈ ಹಿಂದುಳಿದ ಸಮಾಜಕ್ಕೆ, ಹಿಂದುಳಿದ ತಾಲೂಕಿನಲ್ಲಿ ಹಿಂದುಳಿದ ಸಮಾಜ, ದೇವ್ರ ಸಮಾಜ ಬಹುಸಂಖ್ಯಾತರಿದ್ದರೂ ಕೂಡ ಅವರಲ್ಲಿ ವಿದ್ಯಾವಂತರಿರಲಿಲ್ಲ, ವಿಚಾರವಂತರಿರಲಿಲ್ಲ, ಅವ್ರ ಸ್ಥಿತಿಗತಿ ಭಾಳ ಹೀನಾಯವಾಗಿತ್ತು. ಅಂಥ ಸಂದರ್ಭದಲ್ಲಿ ನಾನು ಕೈಗೊಂಡ ಕಾರ್ಯಕ್ರಮ ನನಗೆ ನೆಮ್ಮದಿ ಇತ್ತು, ಜನ ಕೂಡ ಮೆಚ್ಚಿದ್ರು. ಅದು ದುರುಪಯೋಗ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾನು ತಡೆಯೋದಕ್ಕಾಗಲಿಲ್ಲ. ಅದಕ್ಕಾಗಿ ಅವರಿಗೆ ಎಚ್ಚರಿಕೆಯನ್ನು ಕೊಡಲೇಬೇಕು, ಅದಕ್ಕಾಗಿ ನಾನು ಕೊಟ್ಟಿದ್ದೇನೆ. ಭಾಳ ಜನ ಹಿರಿಯರೆಲ್ಲ ನನಗೆ ಈ ವಯಸ್ಸಿನಲ್ಲಿ ನೀವು ಉಪವಾಸ ಸತ್ಯಾಗ್ರಹ ಮಾಡಬಾರ್ದು, ಆರೋಗ್ಯಕ್ಕೆ ತೊಂದರೆ ಇದೆ ಅಂತಕ್ಕಂಥ ಆತಂಕ ವ್ಯಕ್ತಪಡಿಸಿದರು. ನಾನು ಉಪವಾಸ ಸತ್ಯಾಗ್ರಹ ಕೂತಾಗ ಒಬ್ಬೊಬ್ಬರೇ ಬಂದೆಲ್ಲ ಹೇಳಿದರು. ಹಾಲಪ್ಪನವ್ರು ಬಂದು ಹೇಳಿದರು, ಹಾಗೆಯೇ ಎಲ್ಲ ಮುಖಂಡರು, ಜನಾಂಗದ ಮುಖಂಡರು ಬಂದು ಹೇಳಿದರು. ಆದರೆ ನಾನು ಅದಕ್ಕೆ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ. ನಿನ್ನೆ ದಿವಸ ಕೂಡ ಹಾಲಪ್ಪನವರು ನಾನು ಉಪವಾಸ ಕೂತ ಸಂದರ್ಭದಲ್ಲಿ ಹಾಲಪ್ಪನವರು ಬಹಳ ಕಾಳಜಿ ವಹಿಸಿ ನಿನ್ನೆ ಬೆಳಿಗ್ಗೆ ಎದ್ದು ಸಿಂಗಂದೂರಿಗೆ ಹೋಗಿ ಅಲ್ಲಿ ತಾಯಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು, ಬೇಡಿಕೆ ಮಾಡ್ಕೊಂಡು ಆ ತಾಯಿಯ ಪ್ರಸಾದನ ನನ್ನ ತಲೆ ತಲೆಗೆ ಕೊಟ್ಟು ಹಣೆಗೆ ಹಚ್ಚಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆ ಸಿಂಗಂದೂರು ತಾಯಿ ಹತ್ರ ನಾನು ಬೇಡ್ಕೊ ಬಂದಿದ್ದೇನೆ, ಪ್ರಾರ್ಥನೆ ಮಾಡಿದ್ದೇನೆ, ನಿಮ್ಮ ನಿಮ್ಮ ಉಪವಾಸ ಸತ್ಯಾಗ್ರಹಕ್ಕೆ, ನಿಮ್ಮ ಕಾರ್ಯಕ್ರಮಕ್ಕೆ ತಾಯಿ ಅಪ್ಪಣೆ ಕೊಟ್ಟಿದ್ದಾಳೆ ಅಂತ ಹೇಳಿದರು. ಅದರ ಜೊತೆಯಲ್ಲಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಮಾಜಿ ಮಾಜಿ ಮಂತ್ರಿಗಳು ಕಿಮ್ಮನೆ ರತ್ನಾಕರ್ ಅವರು ಬಂದರು, ನಮ್ಮ ಪ ಆರ್ಗದ ಜ್ಞಾನೇಂದ್ರ ಅವರು ಬಂದರು, ಜಿಲ್ಲಾ ಅಧ್ಯಕ್ಷರಾಗಿದ್ದ ಮೇಘರಾಜ್ ಬಂದರು, ನಮ್ಮ ತಾಲೂಕಿನ ಕಲ್ಲೂರು ಮೇಘರಾಜ್ ಬಂದಿದ್ದರು, ನಮ್ಮ ಚಾಬು ಸಾಬ್ ಅಂತ ಬಂದಿದ್ದರು, ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಹೆಸರು
ದಿನೇ ದಿನೇಶ್ ಶಿರಿವಾರ. ದಿನೇಶ್ ಶಿರಿವಾರ.
ದಿನೇಶ್.
ದಿನೇಶ್ ಶಿರ್ವಾಡ್ರವರು ಬಂದಿದ್ದರು.
ಅನೇಕ ಜನ ಮುಖಂಡರೆಲ್ಲ ಬಂದು ನಿನ್ನೆ ದಿವಸ ಒಟ್ಟಿಗೆ ನನ್ನನ್ನು ಕೇಳಿ ಈ ಸಮಸ್ಯೆ ಬಗೆಹರಿಸ್ತೇವೆ. ನಾನು ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೆ ನಮ್ಮ ಮನೇಲಿ ವಿರೋಧ ಇತ್ತು. ನನ್ನ ಮನೇಲಿ ನನ್ನ ಸೊಸೆ, ನನ್ನ ಮಕ್ಕಳು ಎಲ್ಲ ಉಪವಾಸ ಸತ್ಯಾಗ್ರಹಕ್ಕೆ ಹೋಗುವಾಗ ನನಗೆ ಕಣ್ಣೀರು ಹಾಕಿ ಅತ್ತು ಕರೆಸಿದ್ರು. ಅದೆಲ್ಲ ನನಗಿದ್ದರೂ ಕೂಡ ನಾನು ಈ ಇದನ್ನು ನ್ಯಾಯವನ್ನು ಪ್ರತಿಪಾದಿಸಲೇಬೇಕು, ಇದು ತಿಳಿಸಲೇಬೇಕು. ಈ ಸಮಾಜ ತಪ್ಪು ಮಾಡಿದ್ದನ್ನೆಲ್ಲ ಸಹಿಸ್ಕೊತದೆ. ನಮ್ಮ ಜನಾಂಗದಲ್ಲಿ ಅನೇಕ ಜನ ವಿದ್ಯಾವಂತರಾಗಿದ್ದಾರೆ. ಇವತ್ತು ವಿದ್ಯಾವಂತರು ಆಗಿದ್ದರೂ ಅವರಿಗೆ ಪ್ರತಿಭಟನಾ ಶಕ್ತಿ ಇಲ್ಲ, ಇದನ್ನು ಕೇಳ್ತಕ್ಕಂಥ ಮನೋಭಾವನೆ ಇಲ್ಲ. ಪ್ರತಿಭಟನೆಯನ್ನು ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಆದರೆ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ವಿದ್ಯಾವಂತರು ಭಾಳ ಕಡಿಮೆ ಇದ್ದಾರೆ. ಇಲ್ಲ ಎರಡು ಮೂರು ಜನ ಇದ್ದಾರೆ. ಅವರು ಕೂಡ ಸಹಕರಿಸಿದ್ದಾರೆ. ಒಂದು ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಅವರು ಕೂಡ ನನ್ನ ಸತ್ಯಾಗ್ರಹದ ಜೊತೆಗೆ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಅವರಿಗೆ ಹೆಚ್ಚಿಗೆ ರಕ್ಷಣೆ ಕೊಡಬೇಕು ಮತ್ತು ಅವರ ನ್ಯಾಯ ಕೊಡಬೇಕು ಅಂತಕ್ಕಂಥ ಪ್ರ ಇದು ಮಾಡಿದಾಗ ನಿನ್ನೆ ಉತ್ತಮವಾದ ಪ್ರತಿಕ್ರಿಯೆ ಪತ್ರಕರ್ತರು ಕೊಟ್ಟರು, ಸಮಾಜ ಕೊಡ್ತು, ವಿಚಾರವಂತರು ಕೊಟ್ಟರು. ಇವರೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ನಾನು ಉಪವಾಸ ಸತ್ಯಾಗ್ರಹ ಸತ್ ಈ ವಯಸ್ಸಿನಲ್ಲಿ ತೊಂಬತ್ತೈದರ ವಯಸ್ಸಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಬಾರ್ದು ಅಂತ ಅನೇಕ ಜನ ವಿದ್ಯಾವಂತರು, ನನ್ನ ಹಿತೈಷಿಗಳು, ವಿಚಾರವಂತರು ನನ್ನನ್ನು ಕೇಳಿಕೊಂಡಿದ್ದಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದನ ಅರ್ಪಿಸ್ತೇನೆ. ಈ ಮೂಲಕ ನಾವು ಇನ್ನು ಮುಂದೆ ಯಾವುದೂ ಮಾಡೋಕ್ಕೆ ಹೋಗಲ್ಲ. ನಮ್ಮ ಹಿರಿಯರ ಆಶೀರ್ವಾದ, ಸ್ನೇಹಿತರ ಆಶೀರ್ವಾದದಿಂದ ಇನ್ನೆಲ್ಲೂ ಮಾಡೋಕ್ಕೆ ಹೋಗಲ್ಲ. ಹೋಗ್ಬಿಡುತ್ತೆ. ಈಡೇರದೆ ಹೋದರೆ
ಅವ್ರು ಟೆಲಿಗ್ರಾಮ್ ಕೊಡ್ತಾರೆ.
ನಾವು ಉತ್ತರ ಕೊಡ್ತೇನೆ ಮತ್ತು ಅದಕ್ಕೆ ಪ್ರತಿಕ್ರಿಯೆ ಉಂಟು. ನಾನು ಉಸಿರು ಉಸಿರು ನಿಲ್ಲೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನನಗೆ ಹೋರಾಟದಿಂದಲೇ ನಾವು ರಾಜಕಾರಣ ಮಾಡಿದವರು, ಒಂದೆರಡಲ್ಲ. ಈಗಾಗಲೇ ಹೋರಾಟದಿಂದ ಜೈಲಿಗೆ ಹೋಗಿದ್ದೀವಿ, ಬಾಕಿ ಟೈಮ್ನಾಗ ಹೋಗಿದ್ದೀವಿ. ಶಾಸಕನಾಗಿದ್ದಾಗಲೇ ಒಂದು ಸಾರಿ ಜೈಲಿಗೆ ಹೋಗಿದ್ದೆ. ನನ್ನ ಸ್ವಂತಕ್ಕಾಗಿ ಜೈಲಿಗೆ ಹೋಗಿಲ್ಲ, ಸ್ವಂತಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಸ್ವಂತಕ್ಕಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇಲ್ಲ. ನನ್ನ ಜೀವನ ಇರೋ ತನಕ ಈ ಜನಕ್ಕಾಗಿ, ಈ ಕ್ಷೇತ್ರಕ್ಕಾಗಿ ನನ್ನ ಜೀವ ಮೀಸಲಿಟ್ಟಿದ್ದೇನೆ.
ಈ ಕ್ಷೇತ್ರಕ್ಕಾಗಿ ಮೀಸಲಿಟ್ಟಿದ್ದೇನೆ. ಯಾಕೆಂದರೆ ನನ್ನನ್ನು ಮೂರು ಸಾ ಯೋ ಏಳು ಸಾರಿ ಸೋತರು ಜನ ಓಟ್ ಕೊಟ್ಟಿದ್ದಾರೆ. ಮೂರು ಸಾರಿ ಗೆದ್ದಾಗ ನನಗೆ ಬೆಂಬಲ ಕೊಟ್ಟಿದ್ದಾರೆ. ಅವರ ಋಣ ನಾನು ಇನ್ನೂ ತೀರ್ಸೋಕ್ಕಾಗಿಲ್ಲ. ಅವ್ರ ಋಣ ತೀರಿಲ್ಲ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಜೀವ ಇರೋ ತನಕ ಹೋರಾಟ ಇದ್ದದ್ದೇ ಮಾಡೇ ಮಾಡ್ತೇನೆ.
ಹೇಳಲಿಲ್ಲ, ಅವತ್ತು ಹೇಳಿದ್ರಿ ಮಾಡ್ತೀನಿ ಅಂತ ಹೇಳಿದ್ರಿ.
ನಾ ಹೋರಾಟದ ಮೂಲಕ ಆ ಜನಕ್ಕೆ ನನ್ನ ಸೇವೆಯನ್ನು
ನಾನು ಅವಾಗ
ಕೊಡ್ತೇನೆ.
ಇದೇ ಸಂದರ್ಭದಲ್ಲಿ ಹೊಸನಗರ ವಿಧಾನಸಭಾ ಕ್ಷೇತ್ರ ಪುನರ್ ರಚನೆ ಬಗ್ಗೆ ಪ್ರಸ್ತಾಪಿಸಿದ ಅವರು, ಕೆಲ ದಿನಗಳ ನಂತರ ಮೂಲೆಗದ್ದೆ ಮಠದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೊಸನಗರ ಕ್ಷೇತ್ರ ಪುನರ್ ರಚನೆ ಬಗ್ಗೆ ಹೊಸನಗರದಿಂದ ಶಿವಮೊಗ್ಗ ಜಿಲ್ಲಾ ಕೇಂದ್ರದವರೆಗೂ ಪಾದಯಾತ್ರೆ ಮೂಲಕ ಹೋರಾಟ ನಡೆಸಲು ನಿಶ್ಚಯಿಸಿರುವುದಾಗಿ ತಿಳಿಸಿದರು. ಇದಕ್ಕೆ ಎಲ್ಲ ಪಕ್ಷಗಳ ಬೆಂಬಲವೂ ಅಗತ್ಯವಾಗಿದ್ದು, ಇದು ಪಕ್ಷಾತೀತ ಹೋರಾಟವಾಗಿರುತ್ತದೆ. ಸಾರ್ವಜನಿಕರು ಈ ಹೋರಾಟದಲ್ಲಿ ಪಾಲ್ಗೊಳ್ಳುವಂತೆ ಸ್ವಾಮಿರಾವ್ ಅವರು ಮನವಿ ಮಾಡಿದರು.
ಆದರೆ ಒಂದು ಕೆಲಸ ನಾನು ಮಾಡಬೇಕು ಅಂತ ಇದ್ದೇನೆ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ, ಸಾರ್ವಜನಿಕರ ಸಹಕಾರ ಕೂಡ ಬೇಕಾಗಿದೆ. ಅದು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು, ಈ ಜನಕ್ಕೆ ಸಂಬಂಧಪಟ್ಟದ್ದು. ಈ ಹೊಸನಗರ ಕ್ಷೇತ್ರ ಒಂದು ಕೈ ಬಿಟ್ಟು ಹೋಗಿದೆ. ಈ ಹೊಸನಗರ ಕ್ಷೇತ್ರ ಕೈ ಬಿಟ್ಟು ಹೋಗಿರೋದು ಭಾಳ ದೊಡ್ಡ ಅನ್ಯಾಯ ಆಗಿದೆ. ನಮ್ಮ ಕ್ಷೇತ್ರಕ್ಕೆ ಎರಡು ಜನ ಎಮ್ ಎಲ್ ಎಗಳಿದ್ದಾರೆ. ಎರಡು ಹೋಬಳಿಗೆ ಒಬ್ಬರು ಒಬ್ಬರು ಶಾಸಕರು, ಇನ್ನೆರಡು ಹೋಬಳಿಗೆ ಎರಡು ಜನ ಶಾಸಕರು ಇದ್ದಾರೆ. ಅವರು ನಮಗೆ ಎರಡು ಜನ ಸಹಕಾರ ಇದೆ ನಮಗೆ. ಆದರೂ ಕೂಡ ಆ ಎರಡು ಜನಕ್ಕೂ ಸಿಕ್ಕಿದರೂ ಕೂಡ ಒಂದು ಕ್ಷೇತ್ರಕ್ಕೆ ಸಿಗ್ತಕ್ಕಂಥ ಅನುದಾನ ಈ ತಾಲೂಕಿಗೆ ಸಿಗ್ತಾ ಇಲ್ಲ. ಅವ್ರ ತಾಲೂಕಿನಲ್ಲಿ ಹಂಚಿ ಅವರಿಗೆ ಉಳಿದದ್ದನ್ನು ಅಥವಾ ಕೊಡಲೇಬೇಕಾದ್ದನ್ನು ನಮ್ಮ ಕ್ಷೇತ್ರಕ್ಕೆ ಕೊಡ್ತಾರೆ. ಅದರಿಂದ ಈ ಕ್ಷೇತ್ರಕ್ಕೆ ತೊಂದರೆ ಇದೆ. ಕ್ಷೇತ್ರದಲ್ಲಿ ಪ್ರತಿ ದಿವಸ ಅಡ್ಡಾಡಬೇಕಾಗ್ತದೆ. ಆ ಕ್ಷೇತ್ರದಲ್ಲೇ ಶಾಸಕ ಆಗಿದ್ದವನು ಊರಾಗಿದ್ದರೆ ಅಧಿಕಾರಿಗಳು ಚುರುಕಾಗ್ತಾರೆ, ಜನ ಚುರುಕಾಗ್ತಾರೆ, ಜನರಿಗೆ ಅನುಕೂಲ ಆಗ್ತದೆ. ಅವರು ಹುಡ್ಕೊಂಡು ಯಾವುದೋ ಕೆಲಸಕ್ಕಾಗಿ ಹುಡ್ಕೊಂಡು ಸಾಗರಕ್ಕೆ ಹೋಗೋಕ್ಕಾಗಲ್ಲ, ಯಾವುದೋ ಹುಡುಗ ಕೆಲಸಕೊಂಡು ತೀರ್ಥಹಳ್ಳಿಗೆ ಹೋಗೋಕ್ಕಾಗಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಇರಬೇಕು ಅನ್ನೋದು ನನ್ನ ಆಸೆ ಹಿಂದೆ ಇತ್ತು. ಅದು ಮುಂದುವರಿಸಬೇಕು ಅಂತಕ್ಕಂಥ ಚಿಂತನೆಯಿಂದ ನಾನು ಸದ್ಯದಲ್ಲೇ ಒಂದು ಕಾರ್ಯಕ್ರಮ ಶುರು ಮಾಡಬೇಕು ಅಂತ ಇದ್ದೇನೆ. ಅದು ನಾನು ಮಾಡಿದರೆ, ನಾನೀಗ ಬಿ ಜೆ ಪಿಲಿ ಇದ್ದೇನೆ.
ನಾನು ಮುಂದೆ ಹೋದರೆ ಓ ಇದು ಬಿ ಜೆ ಪಿಯವ್ರ ಕಾರ್ಯಕ್ರಮ ಅಂತ ಕೆಲವರು ಕಿಡಿಗೇಡಿಗಳು ಅದು ಇದು ಮಾಡ್ತಾರೆ. ಅದಕ್ಕಾಗಿ ಎಲ್ಲ ಪತ್ ಎಲ್ಲ ಪಕ್ಷದವ್ರನ್ನು ಒಟ್ಟುಗೂಡಿಸ್ಕೊಂಡು ಒಬ್ಬರು ಮೂಲೆಗದ್ದೆ ಸ್ವಾಮೀಜಿಯವರು ಇದ್ರ ಬಗ್ಗೆ ಬಹಳ ದೊಡ್ಡ ಆಸಕ್ತಿಯನ್ನು ಹೊಂದಿದ್ದಾರೆ. ಅವರು ಹಲವಾರು ಸಾರಿ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಮೂಲೆಗದ್ದೆ ಶ್ರೀಗಳ ನೇತೃತ್ವದಲ್ಲಿ ಒಂದು ಒಂದು ಜಾಥಾ ಶು ಹೊಸನಗರದಿಂದ ಶಿವಮೊಗ್ಗ ತನಕ ಒಂದು ಜಾಥಾ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು ಸರ್ಕಾರದ ಗಮನ ಸೆಳಿಬೇಕು ಮತ್ತು ಈ ಚುನಾವಣಾ ಕಮಿಷನರಿಗೆ ಒಂದು ಸಂದೇಶವನ್ನು ಕಳಿಸ್ಬೇಕು ಅಂತಕ್ಕಂಥ ಒಂದು ಒಂದು ಹಾರೈಕೆಯನ್ನು ನಾನು ಇಟ್ಟಿದ್ದೇನೆ. ಅದು ಅದು ಕೂಡ ಆ ಸಂದರ್ಭದಲ್ಲಿ ಕೂಡ ನಾನು ಈ ತೊಂಬತ್ತೈದು ವರ್ಷದಲ್ಲಿ ವರ್ಷದ ಇದಿದ್ದರೂ ಕೂಡ ನಮ್ಮ ಮನೆ ವಿರೋಧ, ನಿಮ್ಮೆಲ್ಲರ ವಿರೋಧ ಇದ್ದರೂ ಕೂಡ ನಾನು ಹೊಸನಗರದಿಂದ ಶಿವಮೊಗ್ಗ ತನಕ ಕಾರ್ಯಕರ್ತರ ಜೊತೆಗೆ ಜಾಥಾ ಮಾಡಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನೀವು ಕೂಡ ಪತ್ರಕರ್ತರು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಈ ಹೊಸನಗರದಿಂದ ಶಿವಮೊಗ್ಗ ತನಕ ಹೋಗುವ ಜಾಥಕ್ಕೆ ಹೆಚ್ಚು ಜನರನ್ನು ಸೇರಿಸ್ಕೊಡ್ಬೇಕು. ಈ ಕ್ಷೇತ್ರ ಉಳಿಸಿಕೊಳ್ಳೋದಕ್ಕೆ ತಮ್ಮ ತಮ್ಮ ಲೇಖನಗಳಲ್ಲಿ ಏನೇನು ಬೇಕೋ ಅದನ್ನು ಬರೀಬೇಕು. ಈ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ ಇತ್ತು.
ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಮಿರಾವ್ ಸಮಕಾಲೀನರು ಕಲಗೋಡು ರತ್ನಾಕರ ಅವರ ತಂದೆ ಕಲಗೋಡು ಯೋಗೇಂದ್ರ ನಾಯಕ್ ಅವರು ಉಪಸ್ಥಿತರಿದ್ದರು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.